ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರಯಾಯ ನಮಃ. ವೀಕ್ಷಕರೇ, ಇವತ್ತಿನ ವಿಷಯ Mithun Rashi. ಮಿಥುನ ರಾಶಿಗೆ ಸಂಬಂಧಪಟ್ಟಂಥ ಭವಿಷ್ಯವನ್ನು ಅನೇಕ ಸಾರಿ ನಾವು ನೋಡಿದ್ದೇವೆ. ಇವತ್ತು ಸ್ವಾಭಾವಿಕವಾಗಿ ಮಿಥುನ ರಾಶಿಯವರ ಗುಣ ಸ್ವಭಾವಗಳು ಯಾವ ರೀತಿಯಾಗಿದೆ, ಸ್ವಲ್ಪ ಸ್ವಭಾವದಲ್ಲಿ ಯಾವ ರೀತಿಯಾಗಿ ಬದಲಾವಣೆಯನ್ನು ಮಾಡಿಕೊಳ್ಬೇಕು, ಉದ್ಯೋಗಾದಿಗಳನ್ನು ಯಾವ ರೀತಿಯಾಗಿ ಮಾಡಿಕೊಳ್ಬೇಕು, ಆ ರೀತಿಯಾಗಿ ಮಾಡಿಕೊಂಡ್ರೆ ಅವರ ಜೀವನಕ್ಕೆ ಒಳ್ಳೆಯದಿರುತ್ತೆ. ಇದೆಲ್ಲವನ್ನ ನಾವು ವಿಸ್ತಾರವಾಗಿ ನೋಡ್ಕೊಳ್ತೇವೆ. ನಮ್ಮ ಗ್ರಂಥಾನುಸಾರ ಇದನ್ನು ಚಿಂತನೆಯನ್ನು ಮಾಡ್ತೇವೆ. ತಮಗೆಲ್ರಿಗೂ ಹಾರ್ದಿಕವಾದಂತಹ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಅನೇಕ ಉಪಯುಕ್ತ ಯಾವುದೇ ಮಾಹಿತಿ ಬೇಕಾಯಿತು ಅಂತಂದರೆ ನಮ್ಮ ಚಾನಲ್ನಲ್ಲಿ ನೀವು ನೋಡಬಹುದು. ಕುಂಭ ವಿವಾಹದ ಮಾಹಿತಿ ಬೇಕಾ, ಕುಜದೋಷ ಅಂದರೆ ಏನು ಬೇಕಾ, ಅಥವಾ ವಾಸ್ತುವಿಗೆ ಸಂಬಂಧಪಟ್ಟಂಥ ಮಾಹಿತಿ ಬೇಕಾ, ಇದೆಲ್ಲವೂ ನಮ್ಮ ಚಾನಲ್ನಲ್ಲಿ ಉಪಲಬ್ಧ ಇದೆ. ಅದರ ಉಪಯೋಗವನ್ನು ನೀವು ಖಂಡಿತವಾಗಿ ಪಡೆದುಕೊಳ್ಳಿ. ನಾನು ಹೇಳ್ತಾ ಇದ್ದೆ, ಇವತ್ತು ಮಿಥುನ ರಾಶಿಯವರ ಸಾಮಾನ್ಯವಾದಂಥ ಒಂದು ಸ್ವಭಾವ ಗುಣಗಳನ್ನು ನೋಡ್ತಾ ಇದ್ದೇವೆ. ಅದು ನೋಡಿ, ಗ್ರಂಥದಲ್ಲಿ ಯಾವ ರೀತಿಯಾಗಿ ವರ್ಣನೆಯನ್ನು ಮಾಡ್ತಾರೆ ನೋಡಿ. ಸ್ತ್ರೀಲೋಲ ಸುರತೋಪಚಾರ ಕುಶಲಃ ತಾಮ್ರೇಕ್ಷಣ ಶಾಸ್ತ್ರವಿತ್ ದೂತಃ ಕುಂಚಿತ ಮೂರ್ಧಜಃ ಪಟುವರ್ತಿ ಹಾಸ್ಯ ಇಂಗಿತ ದ್ಯೂತವಿತ ಅಂಥೇಳಿ ವರ್ಣನೆಯನ್ನು ಮಾಡ್ತಾರೆ. ವಿಶೇಷವಾಗಿ Mithun Rashi ಅಧಿಪತಿ ಬುಧ ಇರೋದ್ರಿಂದ ಇವರು ವಿದ್ಯಾವಂತರಾಗಿರ್ತಾರೆ ಅಂತ ಹೇಳುತ್ತೆ ಮತ್ತು ಪಂಡಿತರಾಗಿರ್ತಾರೆ. ಪಂಡಿತರಾಗಿರ್ತಾರೆ ಅಂತಂದರೆ ಎಲ್ಲ ವಿಷಯದಲ್ಲೂ ಒಂದು ಕೌಶಲ್ಯವನ್ನು ಹೊಂದಿರ್ತಾರೆ. ಯಾವುದೇ ವಿಷಯ ಇರಬಹುದು. ಸುಂದರವಾದಂತಹ ಶರೀರವನ್ನು ಹೊಂದಿರ್ತಾರೆ. ಅಷ್ಟೇ ಅಲ್ಲ, ಸ್ವಲ್ಪ ಮಟ್ಟಿಗೆ ಗುಂಗುರು ಕೂದಲುಗಳನ್ನು ಹೊಂದಿರ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಸ್ತ್ರೀಯರಲ್ಲೂ ಕೂಡ ವಿಶೇಷವಾದಂಥ ಆಸಕ್ತಿಯನ್ನ ಮಿಥುನ ರಾಶಿಯವರು ಹೊಂದಿರ್ತಾರೆ. ಇದು ಸ್ವಲ್ಪ ಜಾಸ್ತಿಯಾಗಿರುತ್ತೆ ಅಂತ ಹೇಳ್ತಾರೆ. ಅದನ್ನು ಸ್ವಲ್ಪ ಅದರಲ್ಲಿ ಆ ವಿಷಯದಲ್ಲಿ ಎಚ್ಚರಿಕೆಯನ್ನ ವಹಿಸತಕ್ಕದ್ದು. ನೋಡಿ, ಮಿಥುನ ರಾಶಿಯವರು ಯಾವಾಗಲೂ ಮೃದುಭಾಷಿಗಳು, ಬೇರೆಯವರ ಮನಸ್ಸನ್ನು ನೋಯಿಸದೆ ಮಾತನಾಡುವಂಥವರು, ಮೃದುಭಾಷಿ, ನಗುಮುಖವುಳ್ಳುವವರು, ಯಾವಾಗಲೂ ನಗುನಗುತ್ತಾ ಇರುವಂಥವರು. ಎಷ್ಟೇ ಕಷ್ಟ ಬರಲಿ, ಎಷ್ಟೇ ಒಂದು ತೊಂದರೆ ಇದ್ದರೂ ಕೂಡ ಮುಖದ ಮೇಲೆ ಯಾವುದೇ ಆ ಒಂದು ದುಃಖವನ್ನು ತೋರಿಸದೇ ಇರುವಂಥವರು, ಯಾವಾಗಲೂ ಸಂತೋಷವಾಗಿರುವಂಥವರು ಮಿಥುನ ರಾಶಿಯವರು. ವಿಶೇಷವಾದಂಥ ಗುಣ ಅಂತಂದರೆ ಇವರಿಗೆ ನೋಡಿ ದೂತಃ ಅಂತ ಹೇಳಿದ್ದಾರೆ. ದೂತಃ ಅಂತಂದರೆ ಮಧ್ಯಸ್ಥಿಕೆಯನ್ನು ಮಾಡುವಂಥ ಪ್ರವೃತ್ತಿಯುಳ್ಳವರು. ಯಾರದ್ದಾದರೂ ಎರಡು ವಾದ ವಿವಾದಗಳಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸುವವರು ಮಿಥುನ ರಾಶಿಯವರಾಗಿರ್ತಾರೆ ಜಾಸ್ತಿಯಾಗಿ. ಅದರಲ್ಲಿ ಸಕ್ಸಸ್ ಕೂಡ ಆಗ್ತಾರೆ ಮಿಥುನ ರಾಶಿಯವರು. ಅದು ಅಂದರೆ ವಿಶೇಷವಾಗಿ ಇವರಿಗೆ ಭಾಷಾ ಪ್ರಾವೀಣ್ಯ ಅಂತ ನಾವು ಹೇಳ್ತೀವಲ್ಲ, ಮಾತಿನ ಮೇಲೆ ತುಂಬ ಹಿಡಿತ ಇರುತ್ತೆ. ಸೊ ಹಾಗಾಗಿ ಯಾವುದಾದ್ರೂ ಜಗಳ ಉಂಟಾದಾಗ ಅಥವಾ ಯಾವುದಾದ್ರೂ ವಿವಾದ ಉಂಟಾದಾಗ ಆ ವಿವಾದವನ್ನು ಯಾವ ರೀತಿಯಾಗಿ ಬಗೆಹರಿಸಬೇಕು ಅಂತ ಅನ್ನೋ ಒಂದು ಬುದ್ಧಿ ಇವರಲ್ಲಿ ಸಾಕಷ್ಟು ಇರುವುದರಿಂದ ಮಿಥುನ ರಾಶಿಯವರು ಆ ಕೆಲಸವನ್ನು ಮಾಡುವುದರಲ್ಲಿ ವಿಶೇಷವಾದಂಥ ಒಂದು ಮನೋಭಾವ ಅವರಲ್ಲಿ ಖಂಡಿತವಾಗಿಯೂ ಇರುತ್ತೆ. ಇನ್ನು ನೋಡಿ, ಹಾಸ್ಯ ಇಂಗಿತ ದ್ಯೂತವಿತ ಅಂತ ಕೂಡ ಹೇಳಿದ್ದಾರೆ. ಮಾತಿನಲ್ಲಿ ಯಾವಾಗಲೂ ಹಾಸ್ಯಭರಿತವಾಗಿ ಮಾತನ್ನು ಆಡ್ತಾ ಇರ್ತಾರೆ. ಆಗಲೇ ಹೇಳಿದೆ ನಾನು, ಮನಸ್ಸನ್ನು ಕೂಡ ನೋಯಿಸೋದಿಲ್ಲ ಯಾರಿಗೂ. ಆಮೇಲೆ ವಿನೋದವಾಗಿ ಮಾತಾಡಿ ಕಾಲವನ್ನು ಕಳೆಯುವವರು ಈ ರೀತಿಯಾಗಿ ಇರ್ತಾರೆ. ವಿಶೇಷವಾಗಿ ಸಂಗೀತ, ನಾಟಕ ಇಂಥ ವಿಷಯದಲ್ಲಿ ಬಹಳ ಆಸಕ್ತಿ ಮಿಥುನ ರಾಶಿಯವರಿಗೆ ಇರುತ್ತಾರೆ. ಇನ್ನು ಆಹಾರದ ಬಗ್ಗೆ ಕೂಡ ವಿಶೇಷವಾದಂಥ ಕಾಳಜಿ ಇರುತ್ತೆ ಇವರಿಗೆ. ಆಹಾರ ತುಂಬ ಸ್ವಲ್ಪ ಜಾಸ್ತಿ ಬೇಕು, ಹಾಗಾಗಿ ಹೊಟ್ಟೆಗೆ ಸಂಬಂಧಪಟ್ಟಂಥ ರೋಗಗಳು ಇವರಿಗೆ ಯಾವಾಗಲೂ ಮೇಲಿಂದ ಮೇಲೆ ಕಾಡ್ತಾ ಇರುತ್ತೆ. ಯಾಕಂದರೆ ಯಾವಾಗಲೂ ಆಹಾರವನ್ನು ತಗೊಳ್ತಾನೆ ಇರ್ತಾರೆ. ಅದನ್ನು ಯಾವ ಮಟ್ಟದಲ್ಲಿ ತಗೊಳ್ಕೊಳ್ಬೇಕು ಅಂತನ್ನೋದು ಅವರು ಅಷ್ಟು ವಿಚಾರವನ್ನು ಮಾಡೋದಿಲ್ಲ. ಅದೊಂದು ವಿಷಯದಲ್ಲಿ ಇವರಿಗೆ ವೀಕ್ನೆಸ್ ಇರುತ್ತೆ, ಅದನ್ನು ಖಂಡಿತವಾಗಿಯೂ ನೀವು ಸರಿಪಡಿಸಿಕೊಳ್ಳಿ. ಇನ್ನು ನೋಡಿ, ಇವರಿಗೆ ನಾನು ಹೇಳಿದೆ ಆಗಲೇ, ಬುದ್ಧಿಶಕ್ತಿಯಿಂದ ಮಾಡುವಂಥ ಕೆಲಸಗಳು, ನೌಕರಿಗಳು, ಅದರಲ್ಲೂ ವಿಶೇಷವಾಗಿ ಇವರು ಒಂದು ಒಳ್ಳೆಯ ಸಂಗೀತಗಾರರಾಗಬಹುದು, ಹಾಸ್ಯಪಟುಗಳಾಗಬಹುದು, ಅಥವಾ ಒಳ್ಳೆಯ ವಿದ್ವಾಂಸರು ಅಂತಂದರೆ ಈ ನಮ್ಮ ಶಿಕ್ಷಕರಾಗಿ ಒಳ್ಳೆಯ ಕೆಲಸವನ್ನು ಮಾಡಬಹುದು, ಉನ್ನತ ಸ್ಥಾನದಲ್ಲಿ ಮುಂದುವರಿಬಹುದು, ಅಥವಾ ಒಂದು ಒಳ್ಳೊಳ್ಳೆಯ ರಾಜಕಾರಣಿಗಳು ಕೂಡ ಇವರು ಆಗಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ಮಾತಿನಿಂದ ಯಾವ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆಯೋ ಆ ಎಲ್ಲ ಕೆಲಸಗಳಲ್ಲಿ ಇವರು ಒಳ್ಳೆ, ಉದಾಹರಣೆಗೆ ಮಾರ್ಕೆಟಿಂಗ್ ಕ್ಷೇತ್ರ ಕೂಡ ಇವರಿಗೆ ತುಂಬ ಚೆನ್ನಾಗಿರುತ್ತೆ. ಇಂಥ ಕ್ಷೇತ್ರವನ್ನು ಮಿಥುನ ರಾಶಿಯವರು ಆಯ್ಕೊಂಡ್ರೆ ಅವರ ಒಂದು ಭವಿಷ್ಯದಲ್ಲಿ ತುಂಬ ಒಳ್ಳೆಯದಾಗಿರುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.